ಮಾಡ್ತಾರೆ ಅವರು ಎಲ್ಲ ನಮ್ಮ ನಮ್ಮ ಜೊತೆಲೆಲ್ಲ ಕೈ ಜೋಡಿಸಿದ್ದಾರೆ ಸಾಮಾನ್ಯ ಜನರ ಜೊತೆನಲ್ಲಿ. ಈಗ ಅವರು ಈಗ ನಾಲ್ಕನೇ ಪ್ರಕರಣ ಅಲ್ವಾ ಸರ್ ಇದು? ಪ್ರತಿ ಪ್ರಕರಣ ಆದಾಗ್ಲೂ ಶಾಶ್ವತ ಪರಿಹಾರ ಆಗಬೇಕು, ಶಾಶ್ವತ ಪರಿಹಾರ ಆಗಬೇಕು. ಇದು ನಮ್ಮ ಅಳಲು ಇದು. ಅದಾಗಲಿಲ್ಲ ಅಂತಂದರೆ ಹುಲಿ ದಾಳಿ ಆಗ್ತಾ ಇರ್ತದೆ, ಜನ ಸಾಮಾನ್ಯ ಸ ರೈತ ಸಾಯ್ತಾನೆ ಇರ್ತಾರೆ.
ನಾವು ಕಷ್ಟಪಟ್ಟು ಹಗಲಿರುಳಿ ದುಡಿದು ನಾವು ಕೇಳ್ತಿರೋದು ಬರೀ after all three hundred rupees, ಬರೀ ಮುನ್ನೂರು ರೂಪಾಯಿ. ಅದಕ್ಕೆ ಬೀದಿಲಿ ಕುತ್ಕೋಬೇಕು. ಅದು ಬಿಟ್ಬಿಡಿ, ಒಬ್ಬ ಬಲಿದಾನ ಆಗಿ ಎಂಟು ದಾನ ಎಂಟು ಅವರ್ ಆಗಿದೆ. ಆ ಹಂಗ ರೈತನ ಬೆಲೆನೇ ಇಲ್ವಾ? ನಾವೇನಾದ್ರೂ ನಾಳೆ ಬೆಳೆಯಲ್ಲ, ಬೆಳೆದ್ರೆ ನಾವೇ ತಿನ್ಕೋತೀವಿ, ನಮ್ಮೂರಲ್ಲೇ ಮಾರ್ಕೋತೀವಿ ಅಂದ್ರೆ ಏನ್ ತಿಂತಾರೆ? ನೂರ ನಲವತ್ತೇಳು ಕೋಟಿ ಜನ ಏನ್ ತಿಂತಾರೆ ಈ ದೇಶದಲ್ಲಿ? ಗ್ಲೋಬಲೈಸ್ ಇವತ್ತು ಎಂಟ್ನೂರ ಐವತ್ತು ಕೋಟಿ ಜನ ಏನ್ ತಿಂತಾರೆ? ತಿನ್ನವ ಕೊನೆಗಂದ್ರೆ ಇದು ವಿಷ ಹಾಕುತ್ತಿದೆ, ಇದು ವಿಷ ಆಗಿದೆ, ತಾಯಿ ವಿಷ ಆಗಿದ್ದಾಳೆ. ಏನಿದು? ನಾವು ನಿಮ್ಮ ಹತ್ರ ಪ್ರತಿಭಟನೆ ಮಾಡ್ತಾ ಇಲ್ಲ, ನಿಮ್ಗೆ ನಾವೇನು ಕೇಳ್ತಾ ಇಲ್ಲ ಸರ್. ನಿಮ್ಮ ಕರ್ತವ್ಯ ಏನು ಗೊತ್ತಾ ಸರ್? ಮ ಕರೆಕ್ಟ್ ಹೃದಯದಿಂದ ಕೇಳ್ಕೊಳ್ಳಿ. ನನ್ನ ಕೂಗನ್ನ, ಈ ಪ್ರಜೆಗಳ ಕೂಗನ್ನ ಸರ್ಕಾರಕ್ಕೆ ಮುಟ್ಟಿಸ್ಲಿಕ್ಕೆ ಮಾತ್ರ ನಿಮ್ಮನ್ನ ಇಲ್ಲಿ ಕೂರ್ಸಿರೋದು ವಿನ ಬೇರೆ ಯಾವ್ದಕ್ಕೂ ಅಲ್ಲ. ಇಮಿಡಿಯೇಟ್ ಆಗಿ ಅವ್ರಿಗೆ ಮುಟ್ಸಿ, ಇಮಿಡಿಯೇಟ್ ಆಗಿ ಸ್ಥಳಕ್ಕೆ ಸಿ ಬರ್ಬೇಕು, ಆಫೀಸರ್ ಬರ್ಬೇಕು. ನೆಕ್ಸ್ಟ್ ಆಫೀಸರ್ ಬಂದು ಏನ್ ಹೇಳ್ತಾರೆ, ಅವ್ರಿಗೆ ಏನ್ ಜವಾಬ್ದಾರಿ ಕೊಟ್ಟಿದೆ ಸರ್ಕಾರ, ಏನ್ ಪ್ರಾಣಿ ತಂದು ಬಿಟ್ಟಿದ್ದೀರಾ ಅಂತ ನನ್ನ ಅದನ್ನೇ ಅಲ್ಲ, ಅಥವಾ ನೀವು ಮಾಡಿದಿರಿ ಅನ್ನೋದಲ್ಲ. ನಾನ್ ಮಾತನಾಡ್ತಾ ಇರ್ತಕ್ಕಂಥದ್ದು ಐವತ್ತೆರಡು ವರ್ಷದ ಒಬ್ಬ ವ್ಯಕ್ತಿ, ಆ ಕುಟುಂಬದ ಆಧಾರ ಸ್ತಂಭ ಆದಂತ ನಾಲ್ಕು ಜನರ ಜೀವ ಜೀವನದ ಮಾನದಂಡಗಳ ಆಧಾರದ ಮೇಲೆ ನಾನು ನಿಮ್ಮ ಹತ್ರ ಮಾತನಾಡ್ತಿದ್ದೇನೆ. ಏನಿದು? ಏನ್ ಮಾತ್ ಕೇಸ್ ಆದ್ಮೇಲೆ ಸಂಬಂಧಪಟ್ಟಂತ ಒಂದು ಕ್ಯಾಬಿನೆಟ್ ಮಿನಿಸ್ಟ್ರು ಇಲ್ಲಿ ಬಂದಿಯಾರ? ಇಶ್ಯೂ ಆಗ್ತಿರ್ತಕ್ಕಂಥದ್ದು ನೀವೇ ಅಧಿಕೃತವಾಗಿ ಘೋಷಣೆ ಮಾಡಿರ್ತಕ್ಕಂಥ ಬಂಡೀಪುರ್ ಮತ್ತೆ ನಾಗರಹೊಳೆ ದಟ್ಟಾರಣ್ಯದಲ್ಲಿ ನೀವು ಕ್ಯಾಬ್ ನೀವು ಸಭೆ ನಡೆಸ್ತಿರೋದಲ್ಲಿ ನಾನು ಕೇಳ್ತೀನಿ. ಮೊನ್ನೆ ಚಾಮರಾಜನಗರದಲ್ಲಿ ನೀವು ಮಾಡಿದ್ರಲ್ಲ, ಜಿಲ್ಲಾ ಉಸ್ತುವಾರಿ ನಮ್ಮ ವೆಂಕಟೇಶ್ ಅವ್ರು, ಏನ್ ಗೊತ್ತಾಗ್ಬೇಕು ಈ ಕಾಡಿನ ಸಮಸ್ಯೆ? ಅರಣ್ಯ ಸಚಿವರು ಅಲ್ಲಿ ಕೂತ್ಕೊಂಡಲ್ಲ ಮಾತನಾಡೋದು ಸರ್, ಇಲ್ಲಿ ಬರ್ಬೇಕು ಸರ್. ಇಲ್ಲಿ ಬಂದಾಗ್ಲೇ ಸರ್ ಕಣ್ಣು ಕಾಣಿಸ್ಲಿಲ್ಲ ಅಂದ್ರು ಹೃದಯನಾರು ತೆರಿಬೇಕದು. ಋಣದ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡ್ಬೇಕು. ಏನು ದಿನಕ್ಕೊಂದೊಂದು ಆಗ್ತಾ ಇದ್ರೆ ಏನಿದು?
ಸರ್, ಮೊನ್ನೆ ಈಗ ಇಲ್ಲಿ ವಿಚಾರ ಆಯ್ತಲ್ಲ, ಮುಳ್ಳೂರು ಮುಳ್ಳೂರಲ್ಲಿ ಘಟನೆ ಆದಾಗ ದಾ ಸಾವಾದಾಗ ಹುಲಿ ದಾಳಿಯಿಂದ ಅವತ್ತು ಇದೇ ನಿಮ್ಮ ಫಾರೆಸ್ಟ್
ಹಾ, ಗಳಿಗೂ ಕೂಡ ನಾನು ವರದಿ ಕೊಟ್ಟಿದ್ದೆ, ನಾನು ಸ್ವಾಗತಿಸ್ತೀನಿ. ಎಸ್ ಐ ಟಿ ತನಿಖೆ ಆಗಿದೆ, ನನಗೆ ಎ ಸಿ ಅವರು ಸ್ಥಳಕ್ಕೆ ಬರ್ಬೇಕು. ಏನು ಇವತ್ತು ಸರ್ಕಾರ ಸೂಚನೆ ಹೊರಡಿಸಿದೆ, ಏನ್ ಸಮಿಟ್ ಕಮಿಟಿ ರಚನೆ ಆಗಿದೆ, ಚೀಫ್ ಅಂತೇಳಿ ನಮ್ಮ ಹುಣಸೂರು ಎ ಸಿ ಅವರು ಏನಾಗಿದ್ದಾರೆ ಅವರು ಸ್ಥಳಕ್ಕೆ ಬರ್ಬೇಕು. ಬಂದು ಇದನ್ನ ವಿಶೇಷ ಪ್ರಕರಣ ಅಂತೇಳಿ ತಾವು ಗಂಭೀರವಾಗಿ ಇದನ್ನ ಪರಿಗಣಿಸ್ಬೇಕು.
ಮುಕ್ತವಾಗಿ ತಾವು ಇವಾಗ ಕೂಮಿಂಗ್ ಮಾಡಲಿಕ್ಕೆ ಆಲ್ರೆಡಿ ಬಂದಿದ್ದೀರಿ, ಸಂತೋಷ. ಡ್ರೋನ್ ತರಿಸಿದ್ದೀರಿ, ನಾನು ಅಭಿನಂದನೆ ಸಲ್ಲಿಸ್ತೀನಿ. ನನಗೆ ನಿಮ್ಮ ಬಗ್ಗೆ ಭಾಳ ಗೌರವ ಇದೆ ಸರ್. ನನಗೆ ಹೆಣ್ಣು ಮಕ್ಕಳು, ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂಥ ಗೌರವ ಇದೆ. ಮಣ್ಣಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾದಂಥ ಸ್ಥಾನಮಾನ ಇದೆ. ಈ ತಾಯಿಗೂ ಹೆಣ್ಣು ಅಂತ ಕರಿತೀವಿ. ನಾಳೆ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳನ್ನ ಆ ಎಮ್ಮ ಸೆರಗಲ್ ಕಟ್ಕೊಂಡು ಹೇಗೆ ಜೀವನ ಮಾಡ್ತಾರೆ? ಒಂದು ಗಂಡು ಮಕ್ಕಳು ಇಲ್ಲ ಆ ಕುಟುಂಬಕ್ಕೆ, ಆಧಾರ ಸ್ತಂಭ ಯಾರು ಸರ್? ಒಂದು ಸೆಲೆಬ್ರಿಟೀಸ್ ಅಥವಾ ಇನ್ನೊಬ್ಬ ಯಾರೇ ಆದರೂ ಸತ್ತೋಗ್ಬಿಟ್ರೆ ಭಾಳ ದೊಡ್ಡದಾಗಿ ಪ್ರತಿಬಿಂಬಿಸ್ತೀವಿ, ಹೂಗುಚ್ಛ ಹಿಡ್ಕೊಂಡು ನಿಂತ್ಕೋತೀವಿ. ಹತ್ತು ಸಾವಿರ ವರ್ಷಗಳಿಂದ ಮನುಕುಲಕ್ಕೆ ಅನ್ನ ಹಾಕೊಂಡ್ ಬರ್ತಾ ಇದ್ದಾನಲ್ಲ, ಇದೇನಾ ಕೊಟ್ಟಿದ್ದು ನನ್ನ ಅನ್ನದಾತನಿಗೆ ಗೌರವ? ನಾನು ಯಾರ ಬಗ್ಗೆನೂ ಮಾತಾಡ್ತಿಲ್ಲ ಸರ್. ನನಗೆ ಹಸಿದವನಿಗೆ ಮಾತ್ರ ಸರ್ ಹಸುವಿನ ಬೆಲೆ ಗೊತ್ತು. ನೀವು ಕೂಡ ಈ ಎಲ್ಲನೂ ನೋಡಿ ಮೀರಿ ಎದುರಿಸಿ ಸೆವೆಂಟೀನ್ ಇಯರ್ಸ್ ಎಜುಕೇಶನ್ ಮಾಡಿ ಇವತ್ತು I F S ಮಾಡಿ ಬಂದು ಕೂತಿದ್ದೀರಿ. ನಾನು ಹ್ಯೂಮನ್ ಬೀಯಿಂಗ್ ಮಾತಾಡ್ತಾ ಇದ್ದೀನಿ, ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ನಿಮ್ಮ ಹತ್ರ ಮಾತನಾಡ್ತಿದ್ದೀನಿ. ಬೇರೆ ಯಾವ ವಿಚಾರನೂ ಮಾತಾಡ್ತಿಲ್ಲ, ಯಾವುದನ್ನು ಇಲ್ಲಿ ಮಧ್ಯಕ್ಕೆ ತರ್ತಾ ಇಲ್ಲ. ನನ್ನ ಈ ಕುಟುಂಬಕ್ಕೆ ಇವತ್ತು ಒಂದು ವಿಶೇಷ ಪ್ರಕರಣ ಅಂತ ಗಂಭೀರವಾಗಿ ಪರಿಗಣಿಸಿ ಆ ಕುಟುಂಬದ ಒಂದು ಆರ್ಥಿಕವಾದಂಥ ಸದೃಢತೆಗೆ ತಾವು ಒಂದು ವಿಶೇಷವಾದಂಥ ಒಂದು ಪ್ರಕರಣವನ್ನು ತಗೊಬೇಕು, ಒಂದು ಶಾಶ್ವತ ಪರಿಹಾರ ಆಗಬೇಕು, ಇನ್ನು ಮುಂದೆ ಯಾರಿಗೂ ಆಗ್ಬಾರ್ದು ಅಂತೇಳಿ ನಾನು ಇದನ್ನು ಕೇಳ್ತೀನಿ. ತಾವು ದಯಮಾಡಿ ನೀವು
ಈಗ ಒಬ್ಬ ನಮ್ಮ ಚಂದನ್ ಗೌಡ್ರು ಮಾತಾಡಿದ್ರು.
ದಯವಿಟ್ಟು ಒಬ್ರು ಮಾತಾಡೋ ದಯವಿಟ್ಟು ಶಾಂತಿಯುತವಾಗಿರಿ.
ಅಣ್ಣ, ಅಸಭ್ಯವಾಗಿ ಒಬ್ರು ಮಾತಾಡ್ಬೇಡಿ. ಯಾರನ್ನು ದುರಂಕಾರವಾಗಿ ಬೊಯ್ಯೋದು ಮಾಡೋದು ಏನು ಬೇಡ. ನಮಗೆ ನ್ಯಾಯ ಬೇಕು, ನ್ಯಾಯ ಕೇಳೋ ಅಷ್ಟೇ.
ಮಾತಾಡಿ, ನೀವು ಮಾತಾಡಿ.
ಕೆಟ್ಟದಾಗಿ ಯಾರು ಮಾತಾಡ್ಬೇಡಿ.
ಏ ನೋಡ್ರಪ್ಪ, ಅನ್ನದಾತ್ರೆ ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ ಸರ್. ವೀಕ್ಷಕರು ಬಹುಶಃ ನನಗೆ ಇಲಾಖೆ ಬಗ್ಗೆ ಗೌರವ ಇದೆ. ಎಕ್ಸ್ಪೆಷಲಿ ಪ್ರಭಾಕರ್ ಅವ್ರ ಮೇಲೆ ನನಗೂ ಒಂದೊಳ್ಳೆ ಸಹೋದರ ಒಂದು ರೀತಿಯ ಸಂಬಂಧಗಳು ಇದೆ. ಮತ್ತೆ ನಮ್ಮ ಪರಮೇಶ್ ಅವರಾಗ್ಬೋದು, ಇಲ್ಲಿ ನಮ್ಮ ಅಕ್ಷಯ್, ಎಲ್ಲರ ಮೇಲೂ ನನಗೆ ಗೌರವ ಇದೆ ಸರ್. ನಾನು ಪದೇ ಪದೇ ತಮ್ಮ ಹತ್ರ ಮಾತನಾಡ್ತಾನೆ ಇರ್ತೀನಿ, ನೀವು ಮಾತನಾಡ್ತೀರಿ. ಬಹುಶಃ ಇಲ್ಲಿ ಮಾತನಾಡೋದು ಬೇಡ ಸರ್, ಅನುಷ್ಠಾನಕ್ಕೆ ಬೇಕೆಂಬ ಒಂದಷ್ಟೇ. ನಾನು ಕೇಳಿ ನಾನು ಇಲ್ಲಿಗೆ ಬರೋ ತನಕ ಇದು ಹುಲಿ ದಾಳಿ ಆಗಿದೆ ಅನ್ನೋದು ಮಾತ್ರ ಗೊತ್ತಿತ್ತು. ಭಾಗಶಃ ಸ್ಥಳಕ್ಕೆ ಬಂದ ಮೇಲೆ ಹುಲಿ ದಾಳಿ ನಡೆದಿರತಕ್ಕಂಥ ಅತ್ಯಂತ ಶೋಚನೀಯ ಕ್ಲಿಷ್ಟಕರವಾದಂಥ ಬದುಕನ್ನು ನಡೆಸ್ತಾ ಇರತಕ್ಕಂಥ ಪಾಪಿಗಳ ಸಮುದಾಯ ನನ್ನ ಅನ್ನದಾತನ ಸಮುದಾಯದಲ್ಲೂ ಬಹಳ ಕಡು ಬಡತನವಾದಂಥ ಹೀನೆಯ ಬದುಕಲ್ಲಿ ಬದುಕ್ತಿರತಕ್ಕಂಥ ಮೂರು ಹೆಣ್ಮಕ್ಳನ್ನ ಸೆರಗಿಗೆ ಕಟ್ಕೊಂಡು ಜೀವನ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾಲ್ಕನೆಯ ಅತ್ಯಂತ ಅಮಾನವೀಯ ಕೃತ್ಯ ದುರಂತ ಇವತ್ತು ನಡೆದಿದೆ.
ಬಹುಶಃ ತಾವು ಬಿ ಬಿ ಸಿಲೂ ಗಮನಿಸಿದಿರಿ, twelve forty five B B C explore ಆಗಿದೆ. ಒಂದ್ಸರಿ ಆದರೆ ಸೊ ಎಕ್ಸ್ಕ್ಯೂಸ್, ನಾನು ನಿಮ್ಮನ್ನು ಬ್ಲೇಮ್ ಮಾಡ್ತಾ ಇಲ್ಲ, ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ ಸರ್. ನಾನು ಕೇಳ್ತಿರೋದು ಇಷ್ಟೇ ಸರ್, ಇದಕ್ಕೊಂದು ಶಾಶ್ವತ ಪರಿಹಾರ ಬೇಕು. ತಾವು ಅದ್ರ ಬಗ್ಗೆ ಆಲ್ರೆಡಿ ಸಚಿವರು ಬಂದು ಬಂಡೀಪುರಲ್ಲಿ ಮೀಟಿಂಗ್ ಮಾಡಿದ್ದಾರೆ. ತಾವೇನು ಎ ಐ ಕ್ಯಾಮ್ರಾ ಯೂಸ್ ಮಾಡ್ತೀರಿ, whatever it is, any kinds of ಅದಕ್ಕೇನು ಬೇಕು ಸಂಬಂಧಪಟ್ಟಂತ ನೀವು ನಾಮ್ಸು ಗೈಡ್ಲೈನ್ಸು ನಿಮ್ದು ಏನಿದೆ ನೀವು ಮಾಡ್ತಿದ್ದೀರ. ಬಟ್ ನಾನು ಕೇಳೋದಿಷ್ಟೇ, ಈ ದೇಶದಲ್ಲಿ ರೈತನಿಗೆ ಜೀವಕ್ಕೆ ಬೆಲೆನೇ ಇಲ್ವಾ? ನಾನು ಪದೇ ಪದೇ ಕೇಳ್ತೀನಿ, ನಾನು ದುಡ್ಡು ಕೊಡ್ಲಿಕ್ಕೆ ರೆಡಿ ಇದ್ದೀನಿ, ನೀನ್ ಪ್ರಾಣ ಕಳ್ಕೊಳ್ಳೋಕೆ ರೆಡಿ ಇಲ್ಲ ಅನ್ನೋ ಧೋರಣೆನ ಸರ್ಕಾರಕ್ಕೆ? ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತೇಳಿ ನಾನು ಯಾರ ವಿರುದ್ಧವೂ ಮಾತಾಡ್ತಾ ಇಲ್ಲ, ಯಾರ ಹಕ್ಕಿಗೂ ಪದಚ್ಯುತಿ ತರ ರೀತಿ ನಾನು ಮಾತನಾಡ್ತಾ ಇಲ್ಲ. ಸಂವಿಧಾನ ಕಾಲಂ ನಂಬರ್ ಹತ್ತೊಂಬತ್ತು ಪರಿಚ್ಛೇದನ ಪ್ರಕಾರನೇ ಮಾತನಾಡ್ತಾ ಇದ್ದಾನೆ. ಈ ಕುಟುಂಬಕ್ಕಾದಂತ ಪರಿಸ್ಥಿತಿ ಇನ್ಯಾವ ನನ್ನ ಅನ್ನದಾತನ ಇನ್ಯಾವ ನನ್ನ ಅನ್ನದಾತನ ಫ್ಯಾಮಿಲೀಸ್ಗೆ ಆಗ್ಬಾರ್ದು. ಇದು ನಿಜಕ್ಕೂ ಬಹಳ ಅಮಾನವೀಯ ಕೃತ್ಯ ಸರ್. ಇದು ನಿಮ್ ಬಗ್ಗೆ ಹೆಮ್ಮೆ ಇದೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.